ಹಾಯ್, ನಮಸ್ಕಾರ ಸ್ನೇಹಿತರೆ, Infohub360° Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ನಮ್ಮ ಚಾನಲ್ ನಲ್ಲಿ ನಿಮಗೆ ಸರ್ಕಾರಿ ಉದ್ಯೋಗ ಮಾಹಿತಿಗಳು, ಹೊಸ ಸರ್ಕಾರಿ ಯೋಜನೆಗಳು, ವರ್ಕ್ ಫ್ರಮ್ ಹೋಮ್ ಅವಕಾಶಗಳು ಮತ್ತು ಕರಿಯರ್ ಗೈಡೆನ್ಸ್ ಇವೆಲ್ಲವನ್ನು ನಿಖರವಾಗಿ ಕನ್ನಡದಲ್ಲಿ ನೀಡಲಾಗುತ್ತೆ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ಒತ್ತಿ, ಪ್ರತಿಯೊಂದು ಹೊಸ ಅಪ್ಡೇಟ್ ಕೂಡ ತಕ್ಷಣ ಪಡೆಯಿರಿ.
ಭೂ ಒಡೆತನ ಯೋಜನೆ. ಕರ್ನಾಟಕ ಸರ್ಕಾರದ ಭೂ ಒಡೆತನ ಯೋಜನೆ ಯು ವಿಶೇಷವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ರೈತರಿಗೆ ಕೃಷಿ ಭೂಮಿ ಖರೀದಿಸಲು ಸಹಾಯ ಮಾಡುವ ಒಂದು ಉಪಕ್ರಮವಾಗಿದೆ. ಈ ಯೋಜನೆಯ ಮೂಲಕ ಭೂರಹಿತ ರೈತರು ತಮ್ಮದೇ ಆದ ಜಮೀನನ್ನು ಹೊಂದುವ ಕನಸನ್ನು ನನಸು ಮಾಡಿಕೊಳ್ಳಬಹುದು. ಯೋಜನೆಯ ಪ್ರಮುಖ ಅಂಶಗಳು: ಆರ್ಥಿಕ ಸಹಾಯ. ಜಮೀನು ಖರೀದಿಗೆ ಸರ್ಕಾರವು ಶೇ. 50ರಷ್ಟು ಸಾಲ ಮತ್ತು ಉಳಿದ ಶೇ. 50ರಷ್ಟು Subsidy ನೀಡುತ್ತದೆ. ಗರಿಷ್ಠ ಮೊತ್ತ: ಈ ಯೋಜನೆಯಡಿ ಒಟ್ಟು 20 ಲಕ್ಷದವರೆಗಿನ ಜಮೀನು ಖರೀದಿಗೆ ಸಹಾಯ ಲಭ್ಯವಿದೆ. Subsidy ಮಿತಿ: ಗರಿಷ್ಠ 12 ರವರೆಗೆ Subsidy ಪಡೆಯಬಹುದು. ಯೋಜನೆಯ ಅರ್ಹತೆಗಳು. ಯೋಜನೆಗೆ ಅರ್ಜಿ ಸಲ್ಲಿಸಲು ಈ ಕೆಳಗಿನ ಅರ್ಹತಾ ಮಾನದಂಡಗಳನ್ನು ಪೂರೈಸಬೇಕು. 1. ಅರ್ಜಿದಾರರು ಕರ್ನಾಟಕದ ಖಾಯಂ ನಿವಾಸಿಯಾಗಿರಬೇಕು. 2. ಅರ್ಜಿದಾರರು ಪರಿಶಿಷ್ಟ ಜಾತಿ ಎಸ್ಸಿ ಅಥವಾ ಪರಿಶಿಷ್ಟ ಪಂಗಡ ಎಸ್ಟಿ ವರ್ಗಕ್ಕೆ ಸೇರಿರಬೇಕು. 3. ಕುಟುಂಬದ ಯಾವುದೇ ಸದಸ್ಯರು ಹಿಂದಿನ ವರ್ಷದಲ್ಲಿ ಈ ಯೋಜನೆಯ ಲಾಭ ಪಡೆದಿರಬಾರದು. 4. ಅರ್ಜಿ ಸಲ್ಲಿಸುವವರು ಭೂರಹಿತ ಮಹಿಳಾ ಕೃಷಿಕರಾಗಿರಬೇಕು. 5. ಅರ್ಜಿದಾರರು ಸರ್ಕಾರಿ ಉದ್ಯೋಗಿಯಾಗಿರಬಾರದು. 6. ಖರೀದಿಸಲಾಗುವ ಜಮೀನು ಮತ್ತು ಅರ್ಜಿದಾರರ ನಿವಾಸವು 10 ಕಿಮಿ ವ್ಯಾಪ್ತಿಯಲ್ಲಿ ಇರಬೇಕು. 7. ಜಮೀನು ಮಾರಾಟ ಮಾಡುವವರು ಎಸ್ಸಿ ಎಸ್ಟಿ ವರ್ಗಕ್ಕೆ ಸೇರಿರಬಾರದು. 8. ಜಮೀನಿನ ಮಾಲೀಕರಿಂದ ಕಳೆದ 13 ವರ್ಷಗಳ ಇಎಸ್ಐ ಪ್ರಮಾಣಪತ್ರವನ್ನು ಪಡೆದಿರಬೇಕು. 9. ಜಾತಿ ಪ್ರಮಾಣಪತ್ರ ಮತ್ತು ಸ್ವಯಂ ಘೋಷಣೆ ಪ್ರಮಾಣಪತ್ರ ಸಲ್ಲಿಸಬೇಕು. ಅಗತ್ಯ ದಾಖಲೆಗಳು. ಅರ್ಜಿ ಸಲ್ಲಿಸುವಾಗ ಈ ಕೆಳಗಿನ ದಾಖಲೆಗಳು ಅಗತ್ಯವಿದೆ. ಅರ್ಜಿದಾರರ ಪಾಸ್ಪೋರ್ಟ್ ಅಳತೆಯ ಫೋಟೋ, ಬ್ಯಾಂಕ್ ಪಾಸ್ಬುಕ್, ಜಾತಿ ಪ್ರಮಾಣಪತ್ರ, ಸ್ವಯಂ ಘೋಷಣೆ ಪತ್ರ. ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕು? ಅರ್ಜಿಯನ್ನು ನಿಮ್ಮ ಹತ್ತಿರದ ಗ್ರಾಮ ಒನ್, ಕರ್ನಾಟಕ ಒನ್ ಅಥವಾ ಬೆಂಗಳೂರು ಒನ್ ಕೇಂದ್ರಗಳಲ್ಲಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ 9482300400 ಈ ಹೆಲ್ಪ್ಲೈನ್ ಸಂಖ್ಯೆಗೆ ಕರೆ ಮಾಡಬಹುದು.
ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ಒತ್ತಿ, ಪ್ರತಿಯೊಂದು ಹೊಸ ಅಪ್ಡೇಟ್ ಕೂಡ ತಕ್ಷಣ ಪಡೆಯಿರಿ.